Pastor.
Start ಮಾಡೋಣ. ಕಾವ್ಯ ನಡೆಸುತ್ತಾ ಹೇಗೆ?
ಕಾವ್ಯ ಬರೋವರ ನಡೆಸ್ತಾರೆ.
ಸರಿ, ಪ್ರಾರ್ಥನೆ ಮಾಡ್ಕೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಸಂಜೆ ವೇಳೆಯಲ್ಲಿ ನಿಮ್ಮ ಪಾದದಲ್ಲಿ ನಾವು ಬರುವಂತೆ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಈ ಒಂದು ಪ್ರಾರ್ಥನೆಯ ಪ್ರಾರಂಭದಿಂದ ಅಂತ್ಯದವರೆಗೆ ನೀವೇ ನಮ್ಮ ಸಂಗಡ ಇರ್ಬೇಕಾಗಿ ನಿಮ್ಮ ನಾಮ ಮಹಿಮೆಗೋಸ್ಕರ ನಾವಿದನ್ನ ಮಾಡ್ತಿರುವಾಗ ದೇವರೇ, ಸಕಲ ಸ್ತುತಿ ಘನ ಮಾನ ಮಹಿಮೆ ನಿಮಗೆ ಸಲ್ಲಲಿ. ಜಾಯಿನ್ ಆಗುವಂತ ಪ್ರತಿಯೊಬ್ರು ಕೂಡ ವಾಕ್ಯದ ಕಡೆ ಗಮನ ಕೊಡುವಂತೆಯೂ ನಿಮ್ಮ ನಾಮವನ್ನು ಮಹಿಮೆ ಪಡಿಸುತ್ತಾ ದೇವರೇ, ಇವತ್ತು ಕೇಳುವಂತ ವಾಕ್ಯಗಳು ನಮ್ಮೆಲ್ಲರ ಜೀವನದಲ್ಲಿಗೂ ದೇವರೇ ಸ್ತೋತ್ರ ಸ್ವಾಮಿ ಬಲಪಡಿಸುವಂತೆ ಇರ್ಲೆಂಬುದಾಗಿ, ವಾಕ್ಯ ಕೊಡುವಂತೆ ನಿನ್ನ ಮಗನನ್ನು ಕೂಡ ಆಶೀರ್ವದಿಸೆಂಬುದಾಗಿ, ಈ ಒಂದು ಪ್ರಾರ್ಥನೆಗೆ ಯಾವ ತಡೆಗಳಾಗದ ರೀತಿಯಲ್ಲಿ ಜಾಯಿನ್ ಆಗುವಂತ ಪ್ರತಿಯೊಬ್ಬನು ಕೂಡ ಸಮಯಕ್ಕೆ ಬಂದು ದೇವರೇ ಶ್ರದ್ಧೆಯಿಂದ ನಿಮ್ಮ ವಾಕ್ಯವನ್ನು ಕೇಳುವಂತೆ ಸಹಾಯ ಮಾಡಿ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್, ಆಮೇನ್. ಒಂದು ಹಾಡಾಡಿ ನಾವು ದೇವರ ನಾಮವನ್ನ ಮಹಿಮೆ ಪಡಿಸೋಣ. ಆಕಾಶದಲ್ಲಿ ಭೂಮಿಯಲ್ಲಿ ಇರುವವರು ನೀವೇ ಅನ್ನುವಂತ ಹಾಡು. ಆಕಾಶದಲ್ಲೂ ಭೂಮಿಯಲ್ಲೂ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. ಆಕಾಶದಲ್ಲಿ ಭೂಮಿಯಲ್ಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. Hallelujah, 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 ನನ್ನೇಸು ರಾಜ. Hallelujah, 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 ನನ್ನೇಸು ರಾಜ. ನನ್ನ ಜೊತೆಯಲ್ಲಿ ಇರುವವರು ಯೆಹೋವ ಶಮ್ಮ ದೇವರು, ಅವರೇ ಜೀವನ ಕೋಟೆಯು, ಯಾವ ಭಯವೂ ನನಗಿಲ್ಲ. ನನ್ನ ಜೊತೆಯಲ್ಲಿ ಇರುವವರು ಯೆಹೋವ ಶಮ್ಮ ದೇವರು, ಅವರೇ ಜೀವನ ಕೋಟೆಯು, ಯಾವ ಭಯವೂ ನನಗಿಲ್ಲ. Hallelujah, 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 ನನ್ನೇಸು ರಾಜ.
Hallelujah, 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 ನನ್ನೇಸು ರಾಜ. ಎಲ್ಲ ಜಯವು ನೀಡಿದರು ಯೆಹೋವ ನಿಸ್ಸಿ ದೇವರು, ಎಲ್ಲ ನನ್ನ ಮಾರ್ಗದಲ್ಲಿ ಸಂಗಡ ಇರುವ ರಾಜನು. ಎಲ್ಲ ಜಯವು ನೀಡಿದರು ಯೆಹೋವ ನಿಸ್ಸಿ ದೇವರು, ಎಲ್ಲ ನನ್ನ ಮಾರ್ಗದಲ್ಲಿ ಸಂಗಡ ಇರುವ ರಾಜನು. Hallelujah, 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 ನನ್ನೇಸು ರಾಜ. Hallelujah, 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 ನನ್ನೇಸು ರಾಜ. ಅಗತ್ಯವೆಲ್ಲ ಪೂರೈಸುವರು ಯೆಹೋವ ಈರೇ ದೇವರು, ಅವರೇ ಎಲ್ಲ ನೋಡಿಕೊಳ್ಳುವ ನನ್ನ ಒಳ್ಳೆ ಸಹಾಯಕರು. ಅಗತ್ಯವೆಲ್ಲ ಪೂರೈಸುವರು ಯೆಹೋವ ಈರೇ ದೇವರು, ಅವರೇ ಎಲ್ಲ ನೋಡಿಕೊಳ್ಳುವ ನನ್ನ ಒಳ್ಳೆ ಸಹಾಯಕರು. Hallelujah, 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 ನನ್ನೇಸು ರಾಜ. Hallelujah, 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 ನನ್ನೇಸು ರಾಜ. ಆಕಾಶದಲ್ಲಿ ಭೂಮಿಯಲ್ಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. ಆಕಾಶದಲ್ಲಿ ಭೂಮಿಯಲ್ಲಿ ಇರುವವರು ನೀವೇ, ನನ್ನಲ್ಲಿ ನನ್ನ ಬಾಳಲ್ಲಿ ಇರುವವರು ನೀವೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾಕ್ಯಕ್ಕಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ವಾಕ್ಯ ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ ಸ್ವಾಮಿ. ವಾಕ್ಯ ಕೇಳುವಾಗಲೇ ಸೈತಾನನು ಒಂದಲ್ಲ ಇನ್ನೊಂದು ರೀತಿಯಲ್ಲಿ ತಡೆಗಳನ್ನ ಮಾಡ್ತಾನೆ, ಸಮಸ್ಯೆಗಳನ್ನ ಮಾಡ್ತಾನೆ. ಅವನ ಎಲ್ಲ ಆಲೋಚನೆಗಳು, ಎಲ್ಲ ತಡೆಗಳು ಯೇಸುವಿನ ನಾಮದಲ್ಲಿ ಮುರಿದಾಗ್ತವೆ. ನಾವೆಲ್ಲರೂ ಏಕ ಮನಸ್ಸುಳ್ಳವರಾಗಿ ನಿಮ್ಮ ವಾಕ್ಯವನ್ನ ಕೇಳುವಂತೆ, ಬಲ ಹೊಂದುವಂತೆ ಸಹಾಯ ಮಾಡು. ವಾಕ್ಯ ಕೊಡುವಂತೆ ನಿನ್ನ ಮಗಳನ್ನು ಕೂಡ ಪರಿಶುದ್ಧಾತ್ಮದಿಂದ ತುಂಬಿಸಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ. ಆಮೇನ್. ಆಮೇನ್.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ದೇವರ ಕೃಪೆಯಿಂದ ಈ ದಿನ ಐದು ಬೆರಳಿನ ಸುವಾರ್ತೆಯನ್ನ ಹೇಳಲಿಕ್ಕೆ ದೇವರು ಸಹಾಯ ಮಾಡಿದಕ್ಕಾಗಿ ನಾನು ದೇವರಿಗೆ ವಂದನೆಯನ್ನು ಸಲ್ಲಿಸುವನಾಗಿರ್ತೇನೆ. ನಾವು ಇವತ್ತು ಒಂದು ಐದು ಬೆರಳಿನ ಸುವಾರ್ತೆಯ ರಕ್ಷಣೆಯ ಮಾರ್ಗದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಾನು ಈ ಒಂದು ಐದು ಬೆರಳಿನ ಸುವಾರ್ತೆ ರಕ್ಷಣೆಯ ಮಾರ್ಗದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಮೊದಲನೇದಾಗಿ ನಾವು ದೇವರು ಯಾರೆಂಬುದಾಗಿ ನಾವು ನೋಡ್ಕೊಳ್ಳೋಣ. ಅಂದ್ರೆ ದೇವರು ಯಾರು ಅಂತಂದ್ರೆ ನಮ್ಮನ್ನ ನಿಮ್ಮನ್ನ ಸೃಷ್ಟಿ ಮಾಡಿರುವಂತಾನೆ ದೇವರ ಆಗ್ಲಿಕ್ಕೆ ಸಾಧ್ಯ. ಈ ಲೋಕವನ್ನೆಲ್ಲ ತನ್ನ ಒಂದೇ ಬಾಯಿ ಮಾತಲ್ಲಿ ದೇವರು ಸೃಷ್ಟಿ ಮಾಡಿದ್ರು. ಇವತ್ತು ಜನರುಗಳು ದೇವರನ್ನ ಬಿಟ್ಟು ಎಲ್ಲ ಗುಡಿ ಗೋಪುರಗಳನ್ನ, ಮರ ಗಿಡಗಳನ್ನ ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಅದನ್ನ ಇಟ್ಕೊಂಡು ದೇವರನ್ನ ಬಿಟ್ಟು ಸೃಷ್ಟಿ ಮಾಡದಂತ ದೇವರು ಯಾರೆಂಬುದಾಗಿ ಅರ್ಥಕೊಳ್ಳದೆ ಇವತ್ತು ಜನರು ಒಂದು ಅವರ ಒಂದು ಆತ್ಮಿಕ ಕಣ್ಣುಗಳು ಕತ್ತಲೆಯಲ್ಲಿ ಇದ್ದು ಲೋಕದ ಎಲ್ಲಾ ಒಂದು ಸೃಷ್ಟಿಗಳನ್ನ ಅವರೇ ಒಂದು ಪೂಜೆಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ದೇವರು ಯಾರು, ಒಂದು ಈ ಐದು ಬೆರಳಿನ ಸುವಾರ್ತೆ ಒಂದು ಸಾರ್ಲಿಕ್ಕೆ ನಮಗೆ ಏನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ದೇವರ ಬಗ್ಗೆ ನಾನು ಹೇಳ್ದೆ, ನಮ್ಮನ್ನ ನಿಮ್ಮನ್ನ ಸೃಷ್ಟಿ ಮಾಡಿರುವಂತವನೇ ದೇವರಾಗ್ಲಿಕ್ಕೆ ಸಾಧ್ಯ. ಯಾರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಗುಡಿ ಗೋಪುರಗಳಾಗ್ಲಿ, ಯಾವುದೇ ಒಂದು ಇದಾಗ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ದೇವರು ತಂದೆ ತಾಯಿ ಗಿಂತಲೂ ಹೆಚ್ಚಿನವನು. ಯಾಕೆಂದ್ರೆ ತಂದೆ ತಾಯಿ ಅವ್ರು ನಮಗೆ ಜನ್ಮ ಕೊಟ್ಟಿರ್ಬೋದು ಅಷ್ಟೇ, ಆದ್ರೆ ಇಡೀ ಈ ಲೋಕವನ್ನ ನಮ್ಮನ್ನ ದೇವರು ಸೃಷ್ಟಿ ಮಾಡೋದ್ರಿಂದ ಮೊದಲು ನಾವು ದೇವರಿಗೆ ನಾವು ಪ್ರಾಮುಖ್ಯತೆ ಕೊಡ್ಬೇಕು. ಯೇಸು ಯಾರು ಎಂಬುದಾಗಿ ತಿಳ್ಕೊಳ್ಬೇಕು. ಯೇಸು ಈ ಲೋಕಕ್ಕೆ ಏನಕ್ಕೆ ಬಂದಿದ್ದು, ದೇವರು ಏನಕ್ಕೆ ಈ ಲೋಕಕ್ಕೆ ಬಂದಿದ್ದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಎರಡನೇದಾಗಿ ಲೋಕ. ಲೋಕ ಅಂದ್ರೆ ಪಾಪ ಅಂತ ನಾವು ಅನ್ಕೋಬಹುದು. ಯಾಕೆಂದ್ರೆ ಒಂದು ಆ ಕಪ್ಪು ಒಂದು ಒಂದು ಬೆರಳಲ್ಲಿ ಇದೆಯಲ್ಲ, ಕಪ್ಪು ಏನಕ್ಕೆ ಸೂಚನೆ ಮಾಡುತ್ತಂತಂದ್ರೆ ಅದು ಒಂದು ಪಾಪಕ್ಕೆ ಒಂದು ಮೂಲವಾಗಿದೆ. ಯಾಕೆಂದ್ರೆ ಜನರು ಎಲ್ಲ ಕತ್ತಲೆಯಲ್ಲಿ ಇದ್ದಾರೆ. ಅದರಿಂದ ನಾವು ಲೋಕ ಅಂದ್ರೆ ಅನ್ಕೋಬೇಕು ಮೊದಲು ಸೈತಾನ, ಪಾಪ, ನರಕ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಲೋಕ ಅಂದ್ರೆ ಸೈತಾನ, ಪಾಪ, ನರಕ. ಯಾಕೆಂದ್ರೆ ಸೈತಾನನು ಕೂಡ ಈ ಲೋಕದ ಜನರನ್ನೆಲ್ಲ ಮಂಕು ಮಾಡಿ ಮನುಷ್ಯರನ್ನ ಅವನ ಒಂದು ಹತೋಟಿಯಲ್ಲಿ ನಡೆಸ್ತಾ ಇದ್ದಾನೆ ಎಲ್ಲರನ್ನ. ಅವನ ಒಂದು ಒಂದು ಅವಿಶ್ವಾಸ ಒಂದು ನಂಬಿಕೆಯಲ್ಲಿ ಅವಿಶ್ವಾಸ ಒಂದು ಒಂದು ಆಡಳಿತದಲ್ಲಿ ಸೈತಾನನು ಏನ್ ಮಾಡ್ತಾ ಇದ್ದಾನೆ, ಜನರನ್ನ ಮಂಕು ಮಾಡಿ ಅವನ ಒಂದು ಅನುಸರದಲ್ಲಿ ಜನರನ್ನ ಎಲ್ಲರನ್ನ ಒಂದು ಆತ್ಮಿಕ ಕಣ್ಣುಗಳನ್ನ ಕತ್ತಲೆ ಮಾಡಿ ಅವನು ಇವತ್ತು ನಡೆಸ್ತಾ ಇದ್ದಾನೆ. ಅದರಿಂದ ನಾವು ಲೋಕದಲ್ಲಿ ಇರುವಾಗ ಯಾರು ಅನ್ನೋದನ್ನ ನಾವು ಮೊದಲು ಲೋಕ ಅಂದಾಗ ನಮ್ಗೆ ಅರ್ಥ ಆಗ್ಬೇಕು. ಮೊದಲು ಏನಪ್ಪಾ ಅಂದ್ರೆ ಸೈತಾನ, ಪಾಪ, ನರಕ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಮತ್ತೆ ಯೇಸು ಬಳಿಗೆ ಬರ್ಲಿಕ್ಕೆ ನಾವು ಸಾಧ್ಯ ಏನಪ್ಪಾ ಅಂತಂದ್ರೆ ನಮ್ಮೆಲ್ಲ ಪಾಪಗಳನ್ನ ದೇವರಿಗೆ ನಾವು ಒಪ್ಪಿಸ್ಕೊಡುವರಾಗಿರುವಾಗ್ಲೇ ಮಾತ್ರನೇ ನಾವು ಪಾಪವನ್ನ ನಾವು ಜಯಿಸ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ದೇವರು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡಿಬೇಕನ್ನೋದೇ ಆತನ ಒಂದು ಆಸೆ ಆಗಿತ್ತು. ಅದರಿಂದ ನಾವು ಲೋಕವನ್ನ ಜಯಿಸ್ಬೇಕಂತಂದ್ರೆ ಮೊದಲು ಸೈತಾನನ್ನ ಜಯಿಸ್ಬೇಕು, ಮತ್ತೆ ಪಾಪವನ್ನ ಜಯಿಸ್ಬೇಕು, ಮತ್ತೆ ನರಕದಿಂದ ದೇವರು ನಮ್ಮನ್ನ ಬಿಡಿಸಿದರೆ ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಮೂರನೇದಾಗಿ ಏನಪ್ಪಾ ಅಂತಂದ್ರೆ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನಂತಂದ್ರೆ ಅದು ಕೆಂಪು ಅಂತಂದ್ರೆ, ಕೆಂಪು ಅಂದ್ರೆ ಆ ಬೆರಳಲ್ಲಿ ಕೆಂಪು ಅಂದ್ರೆ ಅದು ರಕ್ತಕ್ಕೆ ಸೂಚನೆ ಆಗಿದೆ, ರಕ್ತಕ್ಕೆ ಸೂಚನೆ ಆಗಿದೆ. ಯಾಕೆಂದ್ರೆ ದೇವರು ಸತ್ತ ಅರಸನಾಗಿ ಸೈತಾನನ ಎಲ್ಲಾ ಕಾರ್ಯಗಳನ್ನ ದೇವರು ಲಯ ಮಾಡಿದ್ದಾರೆ. ಮತ್ತೆ ಸತ್ಯ ಯಾಜಕನಾಗಿ ದೇವರು ಪಾಪವನ್ನ ಬಿಡಿಸಿದ್ದಾರೆ. ಮತ್ತೆ ಸತ್ಯ ಪ್ರವಾದಿಯಾಗಿ ನಾವು ನರಕಕ್ಕೆ ಹೋಗ್ಬೇಕಾದಂತ ನಮ್ಮನ್ನ ದೇವರು ನರಕದಿಂದ ಬಿಡಿಸಿ ಎಲ್ಲದರಲ್ಲೂ ದೇವರು ಆ ಒಂದು ಆತನ ಚಿತ್ತದ ಪ್ರಕಾರ ನಮ್ಮನ್ನ ದೇವರು ನಡೆಸ್ತಾ ಇದ್ದಾರೆ. ಅದರಿಂದ ಯೇಸು ಕ್ರಿಸ್ತನ ಅಂದ್ರೆ ನಮ್ಗೆ ಅರ್ಥ ಆಗ್ಬೇಕಾಗಿರೋದು ಏನಂದ್ರೆ ಈ ಮೂರು ಒಂದು ಅಂದ್ರೆ ಸೈತಾನ ಸತ್ಯ ಅರಸನದಿಂದ ದೇವರು ನಮ್ಮನ್ನ ಸೈತಾನನಿಂದ ಬಿಡಿಸ್ಲಿಕ್ಕೋಸ್ಕರನೇ ದೇವರು ಈ ಲೋಕಕ್ಕೆ ಬಂದಿದ್ದು. ದೇವರು ಏನಕ್ಕೆ ಬಂದಿದೆ ಅಂದ್ರೆ ಈ ಲೋಕಕ್ಕೆ ಸೈತಾನನಿಂದ ಬಿಡಿಸ್ಲಿಕ್ಕೆ, ಪಾಪದಿಂದ ಬಿಡಿಸ್ಲಿಕ್ಕೆ, ಮತ್ತೆ ನರಕದ ಹಿನ್ನೆಲೆಯಿಂದ ನಮ್ಮನ್ನ ಬಿಡಿಸ್ಲಿಕ್ಕೆ ದೇವರು ಬಂದಿದ್ದು. ಈಗ ನಾವು ದೇವರು ಯಾರು ಅಂದ್ರೆ ಎಲ್ಲಾ ಸೃಷ್ಟಿ ಮಾಡಿದಂತಾನೆ ದೇವರು ಆಗ್ಲಿಕ್ಕೆ ಸಾಧ್ಯ. ಎರಡನೇದು ಏನಪ್ಪಾ ಅಂದ್ರೆ ಲೋಕ ಅಂತ ನಾನು ಹೇಳ್ದೆ. ಲೋಕ ಅಂತಂದ್ರೆ ಜನರು, ಯಾಕೆಂದ್ರೆ ಸೈತಾನ, ಪಾಪ, ನರಕ ಅಂದ್ರೆ ಲೋಕ ಅಂದ್ರೇನೆ ಪಾಪ. ಯಾಕೆಂದ್ರೆ ಪಾಪದಲ್ಲಿ ಎಲ್ಲರನ್ನ ಸೈತಾನನ ಏನ ಮಾಡಿದಾನೆ, ಮಂಕು ಮಾಡಿ ಅವ್ರ ಆತ್ಮಿಕ ಕಣ್ಣುಗಳ ಜನರ ಒಂದು ಅವಿಶ್ವಾಸದಲ್ಲಿ ನಡೆಸ್ತಾ ಇದ್ದಾನೆ. ಮೂರನೇದು ಏನಪ್ಪಾ ಅಂತಂದ್ರೆ ಇದಕ್ಕೆಲ್ಲ ಒಂದು ಬಿಡುಗಡೆ, ಈ ಲೋಕದಿಂದ ಬಿಡುಗಡೆ ಆಗಿ ಕ್ರಿಸ್ತನನ್ನ ನಂಬಬೇಕಂತಂದ್ರೆ ನಾವು ಯೇಸು ಏನಕ್ಕೆ ಈ ಲೋಕಕ್ಕೆ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಅದೇ ಹೇಳ್ದ ಮೂರು ವಿಚಾರ ನಾನು ಹೇಳ್ದಲ್ಲ. ಇದು ನಂಬದ ಮೇಲೆ ನಾವು ನಂಬಿಕೆ ಬಗ್ಗೆ ನಾವು ನೋಡೋಣ ಇದ್ರ ಮುಂದೆ. ನಂಬಿಕೆ ಅಂತಂದ್ರೆ ಬಿಳಿಯ ಒಂದು ಸೂಚನೆ ಏನಕ್ಕೆ ತೋರಿಸುತ್ತಂತಂದ್ರೆ ನಂಬಿಕೆಗೆ ಅದು ಮೂಲ, ಅದ ನೀತಿವಂತನಾಗ್ಲಿಕ್ಕೆ ಅದು ಒಂದು ಮೂಲ ಸೂಚನೆ ಆಗಿ ತೋರಿಸುತ್ತೆ ನಂಬಿಕೆ. ಹೃದಯದಿಂದ ನಂಬಿ ಬಾಯಿಯಿಂದ ಅರಕೆ ಮಾಡೋದ್ರ ಮೂಲಕನೇ ನಾವು ನಂಬಲಿಕ್ಕೆ ಸಾಧ್ಯ. ಯಾಕಂದ್ರೆ ದೇವರು ನಮ್ಮ ಒಂದು ಮೂಲ ಪಾಪದಿಂದಾಗ್ಲಿ, ನಮ್ಮನ್ನ ಪೂರ್ವಿಕರ ಒಂದು ಪಾಪದಿಂದಾಗ್ಲಿ, ಮತ್ತೆ ಒಂದು ವಾಸ್ತವ ಪಾಪಗಳಿಂದಾಗ್ಲಿ ದೇವರು ನಮ್ಮನ್ನ ಎಲ್ಲಾ ರೀತಿಯಲ್ಲಿ ದೇವರು ನಮ್ಮನ್ನ ಬಿಡಿಸಿದ್ದಾರೆ. ಮತ್ತೆ ನಾವು ಬಿಡಿಸಿದ ಮೇಲೆ ಎಷ್ಟೋ ಜನರು ಏನ್ ಮಾಡ್ತಾರೆ, ದೇವ್ರು ಯಾರು ಅಂತ ತಿಳ್ಕೊಳ್ಳೋದನೆ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಡಲ್ಲ. ಎಷ್ಟೋ ಜನ ಸೋತು ಹೋಗ್ತಾ ಇರ್ತಾರೆ, ಬಲಹೀನರಾಗ್ತಾರೆ. ಕೆಲವು ದಿನಗಳಲ್ಲಿ ದೇವ್ರ ಜೊತೆ ದೇವರ ಹತ್ರ ಇರ್ತಾರೆ. ಅವ್ರಿಗೆ ಯಾಕಂದ್ರೆ ಯೇಸು ಯಾರು ಅಂತಾನೆ ಗೊತ್ತಿರಲ್ಲ. ಯೇಸು ಈ ಲೋಕಕ್ಕೆ ಏನಕ್ಕೆ ಬಂದಿದ್ದಾರೆ, ನಾವು ಯಾರನ್ನ ಹಿಡ್ಕೊಳ್ಬೇಕು, ಯೇಸುಗೋಸ್ಕರ ಏಕೆ ಬದುಕ್ಬೇಕು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಅದರಿಂದ ಎಷ್ಟೋ ಜನ ಅವಾಗ ಅವಾಗ ನಂಬಿಕೆಯಲ್ಲಿ ಬಿದ್ದೋಗ್ತಾ ಇರ್ತಾರೆ. ನಾವು ಯಾವಾಗ ದೇವರನ್ನ ಸರಿಯಾದ ರೀತಿಯಲ್ಲಿ ಸತ್ಯಕ್ಕೆ ತಕ್ಕಾಗೆ ನಾವು ಅರ್ಥ ಮಾಡ್ಕೊಳ್ತೀವೋ ಅವಾಗ್ಲೇ ನಂಬಿಕೆಯಲ್ಲಿ ನಾವು ಬಲವಾಗಿ ನಿಲ್ಲಿಕ್ಕೆ ಸಾಧ್ಯ. ನಾವು ದೇವ್ರ ವಾಕ್ಯ ಹೇಳುತ್ತೆ, ರೋಮ 10:9 ಹೇಳುತ್ತೆ, ಹೃದಯದಿಂದ ನಂಬಿ ಬಾಯಿಯಿಂದ ಅರಕೆ ಮಾಡುವುದರಿಂದ ಮಾತ್ರನೇ ನಮಗೆ ರಕ್ಷಣೆ ದೊರಕುತ್ತೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಎಫೆಸಿ 2ನೇ ಅಧ್ಯಾಯ 8ನೇ ವಚನ ಹೇಳುತ್ತೆ, ನಂಬಿಕೆ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದುವರಾಗಿದ್ದೀರಿ, ಆ ರಕ್ಷಣೆಯು ನಿಮ್ಮಿಂದ ಉಂಟಾದದಲ್ಲ, ಅದು ದೇವರ ವರವೇ ಎಂಬುದಾಗಿ. ಅದು ನಮ್ಗೆ ದೇವರ ಒಂದು ರಕ್ಷಣೆ ನಮ್ಮ ಒಂದು ಇದರಿಂದ ಆಗ್ಲಿ ಬಂದಿಲ್ಲ, ದೇವರ ಒಂದು ಕೃಪೆಯಿಂದಲೇ ನಮ್ಗೆ ರಕ್ಷಣೆ ಆಗಿರೋದ್ರಿಂದ ನಾವು ನಂಬಿಕೆಯಲ್ಲಿ ಬಲವಾಗಿ ನಿಲ್ಲಬೇಕು. ಅಂದ್ರೆ ನಂಬಿದ ಮೇಲೆ ದೇವರನ್ನ ನಾವು ಬಿಡದನೆ ಯಾರು ಪ್ರಕಟಣೆ ಹೇಳುತ್ತೆ, ಇಗೋ ಬಾಗಿಲಲ್ಲಿ ನಿಂತುಕೊಂಡಿದ್ದೇನೆ, ನನ್ನ ಶಬ್ದವನ್ನು ಕೇಳುವವನು ನಾನು ಒಳಗಡೆ ಬರ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳುತ್ತೆ. ಅದರಿಂದ ನಾವು ಅಂದ್ರೆ ದೇವ್ರ ವಾಕ್ಯ ಹೇಳ್ತಾರದಪ್ಪ ಅಂದ್ರೆ, ಯಾರು ನನ್ನನ್ನ ಬಾಗಿಲು ನಿಂತ್ಕೊಂಡು ಕರೀತಾರೋ ನಾನು ಒಳಗಡೆ ಬರ್ತೇನೆ, ನನ್ನ ಶಬ್ದವನ್ನ ಕೇಳ್ತಾರೋ ಅವ್ರ ಒಳಗಡೆ ನಾನು ಇರ್ತೇನೆ ಎಂಬುದಾಗಿ. ಆ ನಂಬಿಕೆಯನ್ನ ನಾವು ಬಲವಾಗಿ ಇಟ್ಕೊಳ್ಬೇಕು. ಯಾವಾಗ ನಂಬಿಕೆಯನ್ನ ನಾವು ಬಲವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯನೋ ಆಗ್ಲೂ ಕೂಡ ಕ್ರಿಸ್ತನ ಒಂದು ಕೊನೆಯವರೆಗೂ ಕ್ರಿಸ್ತನಲ್ಲಿ ಇರ್ಲಿಕ್ಕೆ ಸಾಧ್ಯ. ಕೊನೆಯದಾಗಿ ನಮ್ಗೆ ನಿತ್ಯ ಜೀವ. ನಿತ್ಯ ಜೀವ ಅಂದ್ರೆ ಯೇಸು ನಂಬುವವರಿಗೆ ಮಾತ್ರನೇ ನಿತ್ಯ ಜೀವ ಸಿಗ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಯೇಸುವನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಸತ್ಯಕ್ಕೆ ತಕ್ಕಾಗಿ ಲೋಕದಲ್ಲಿ ಇಟ್ಕೊಂಡು ನಾವು ಜೀವಿಸುವಾಗ ಮಾತ್ರ ನಮ್ಗೆ ನಿತ್ಯ ಜೀವ, ಇನ್ ಯಾರಿಂದನೂ ಕೂಡ ನಮ್ಗೆ ನಿತ್ಯ ಜೀವ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಮಕ್ಕಳಾಗ್ಬೇಕು ಅಂತಂದ್ರು ಕೂಡ ಯೇಸುವಿನಲ್ಲಿ ಇರ್ಲಿಕ್ಕೆ ಇದ್ರೆ ಮಾತ್ರನೇ ನಮಗೆ ಸಿಗುವುದು. ಮತ್ತೆ ಸೈತಾನನ ಎಲ್ಲಾ ಒಂದು ಬಲಗಳನ್ನ ನಾವು ಮುರಿಬೇಕು ಅಂದ್ರೆ, ಪಾಪದ ಒಂದು ಪರಿಹಾರನ ನಾವು ಪಡ್ಕೊಳ್ಬೇಕಂತಂದ್ರೆ ಅದು ಯೇಸುವಲ್ಲಿ ಇದ್ರೆ ಮಾತ್ರನೇ ನಮ್ಗೆ ಸಾಧ್ಯ. ಮತ್ತೆ ನರಕದಿಂದ ನಾವು ಬಿಡುಗಡೆ ಹೊಂದ್ಬೇಕಂತಂದ್ರೆ ಅದು ಯೇಸುವಲ್ಲಿ ಇದ್ರೆ ಮಾತ್ರನೇ ನಮ್ಗೆ ಸಾಧ್ಯ. ಪರಲೋಕಕ್ಕೆ ನಾವು ಹೋಗ್ಬೇಕಂದ್ರೆ ಅದು ಯೇಸು ಕ್ರಿಸ್ತನ ಮಾತ್ರನೇ ಅದಕ್ಕೆ ಮಾರ್ಗ, ಇನ್ಯಾರು ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ದೇವರು ನಮ್ಮ ಮೇಲೆ ಎಷ್ಟೋ ಅಪಾರವಾದ ಪ್ರೀತಿಯನ್ನ ಇಟ್ಟಿದ್ದಾರೆ. ಅದರಿಂದ ನಾವು ಈ ಒಂದು ಐದು ಬೆರಳಿನ ಸುವಾರ್ತೆನ ನಾನು ತಿಳ್ಕೊಂಡಿರೋಷ್ಟು ನಿಮ್ಗೆ ಹೇಳ್ದೆ. ದೇವರು ಈ ವಾಕ್ಯದಿಂದ ನಾನು ಆಶೀರ್ವಾದ ಮಾಡಿ. ಆಮೇನ್.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ವಾಕ್ಯವನ್ನು ಕೇಳೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಅರ್ಜುನ್ ಬ್ರದರ್ನ ದೇವರೇ, ಅವ್ರ ಕುಟುಂಬನ, ಸೇವೆಗಳನ್ನ ಆಶೀರ್ವಾದ ಮಾಡಿ. ಮುಂದಿನ ವಾರ ನಾವೆಲ್ಲರೂ ಸೇರಿ ಬರೋ ತನಕ ನೀವೇ ಜೊತೆಗಾರರಾಗಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.